ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಸಬ್ಸ್ಕ್ರೈಬ್, ಲೈಕ್, ಶೇರ್ ಯಾರೆಲ್ಲ ಮಾಡ್ತಾ ಇದ್ದೀರಾ ಅವ್ರಿಗೆಲ್ಲರಿಗೂ ಧನ್ಯವಾದಗಳು. Thank you. ಇವತ್ತು ಥರ್ಡ್ ಪಾರ್ಟಿ ಬಗ್ಗೆ ರೀಡಿಂಗ್ ಮಾಡ್ತಾ ಇದ್ದೀನಿ. ಸದ್ಯದ ಪರಿಸ್ಥಿತಿಯಲ್ಲಿ ಥರ್ಡ್ ಪಾರ್ಟಿ ಯಾವ ಸಿಚುಯೇಷನ್ನಲ್ಲಿ ಇದ್ದಾರೆ? ಇವಾಗ ಸದ್ಯದ ಪರಿಸ್ಥಿತಿಯಲ್ಲಿ ತುಂಬ ಬೇಜಾರಲ್ಲಿ ಇದ್ದಾರೆ. ನನಗೆ ಮುಂದೆ ಯಾವುದೇ ರೀತಿಯ ಆಪ್ಷನ್ಗಳಿಲ್ವೇನೋ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು ನಿಮ್ಮ ಥರ್ಡ್ ಪಾರ್ಟಿ. ಅವರಿಗೆ ತುಂಬ ನೋವು ಕೂಡ ಆಗಿರ್ಬೋದು. ಇನ್ನು ಮುಂದೆ ಯಾವ ಆಪ್ಷನ್ನು ಇಲ್ವೇನೋ, ಇನ್ನು ನನ್ನ ಜೀವನ ಮುಂದೆ ಸರಿ ಹೋಗುತ್ತೋ ಇಲ್ವೋ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ಇನ್ನು ಕೆಲವರು ಎರಡೂ ಕಡೆ ಬ್ಯಾಲೆನ್ಸಿಂಗ್ ಆಗಿ ಇದ್ದಾರೆ. ಥರ್ಡ್ ಪಾರ್ಟಿ ನಿಮ್ಮ ಜೊತೆ ಮತ್ತು ಥರ್ಡ್ ಪಾರ್ಟಿ ಜೊತೆ ತುಂಬ ಬ್ಯಾಲೆನ್ಸಿಂಗ್ ಆಗಿದ್ದಾರೆ. ತುಂಬ ಫೈಟಿಂಗ್ ಕೂಡ ಫೈಟ್ ಕೂಡ ನಡೀತಾ ಇರ್ಬೋದು. ಎರಡೂ ಕಡೆ ಮ್ಯಾನೇಜ್ ಮಾಡೋಕ್ಕೆ ಆಗದೇ ಇಲ್ಲದೇ ಇರೋ ರೀತಿಯಲ್ಲೂ ಕೂಡ ಸ್ವಲ್ಪ ಜನ ಇರ್ಬೋದು. ಇನ್ನು ಸ್ವಲ್ಪ ಜನ ಎರಡು ಕಡೆ ಅಂದರೆ ಒಂದು ಯಾವ ಕಡೆ ಚೆನ್ನಾಗಿ ದಾರಿ ಸಿಗುತ್ತೆ ಆ ಅದೇ ಕಡೆ ನಾನು ಹೋಗೋಣ ಅನ್ನೋದು ಕೂಡ ಅವರ ಮನಸ್ಸಲ್ಲಿ ಬಂದಿರ್ಬೋದು. ಯಾವುದು ಕೆಟ್ಟದು ಯಾವುದು ಒಳ್ಳೆಯದು ಅದನ್ನು ಫಸ್ಟು ನೋಡಿ, ಅದನ್ನು ನೋಡಿ ಯಾವ ಕಡೆ ಹೋದರೆ ಚೆನ್ನಾಗಿರುತ್ತೆ ಅನ್ನೋದ್ರ ಬಗ್ಗೆನೂ ಕೂಡ ಥರ್ಡ್ ಪಾರ್ಟಿ ಯೋಚನೆ ಮಾಡ್ತಾ ಇದ್ದಾರೆ, ಯೋಚನೆ ಮಾಡ್ತಾ ಇರ್ಬೋದು. ತುಂಬ ಟ್ರಾವೆಲ್ ಕೂಡ ಮಾಡ್ತಾ ಇದ್ದಾರೆ ಥರ್ಡ್ ಪಾರ್ಟಿ. ಸದ್ಯದ ಪರಿಸ್ಥಿತಿಯಲ್ಲಿ ಟ್ರಾವೆಲ್ ಹೋಗಿದ್ದಾರೆ ಅನಿಸುತ್ತೆ. ಸ್ವಲ್ಪ ಜನ ತುಂಬ ಬರ್ಡನಲ್ಲಿ ಇದ್ದಾರೆ. ಈ ಈ ಈ ಥರ ನನಗೆ ಬೇಕಾಗಿತ್ತಾ, ಈ ಥರ ಸಿಚುವೇಶನ್ಗಳು ನನಗೆ ಬೇಡವಾಗಿತ್ತು ಅನ್ನೋದ್ರ ಕಡೆ ತುಂಬಾ ತುಂಬ ಬರ್ಡನಲ್ಲಿ ಇದ್ದಾರೆ. ತುಂಬ ಅಂದರೆ ಅವ್ರಿಗೆ ನಾನು ಏನು ಮಾಡಬೇಕು ಅನ್ನೋ ಗೊತ್ತಿಲ್ಲ, ಒಂದು ಕೆಲಸ ಇಲ್ಲ ಈಗ ಸದ್ಯದ ಪರಿಸ್ಥಿತಿಲಿ. ಆ ವಿಚಾರವಾಗಿ ಹೋಗಿನೇ ಕೆಲಸ ಇಲ್ಲದೇನೂ ಕೂಡ, ಅವರ ಮನಸ್ಸಿಗೆ ನೆಮ್ಮದಿ ಇಲ್ಲದೇನೂ ಕೂಡ ಒಬ್ಬಂಟಿಯಾಗಿ ಕೂತು ಅಳ್ತಾ ಇರ್ಬೋದು. ಈ ಥರ ನನಗೆ ಬೇಡವಾಗಿತ್ತು ಅನ್ನೋದ್ರ ಬಗ್ಗೆನೂ ಮತ್ತು ಸ್ವಲ್ಪ ಜನ ಕನೆಕ್ಟ್ ಕೂಡ ಆಗ್ತಾ ಇದ್ದಾರೆ ಈಗ ಸದ್ಯದಲ್ಲಿ. ಇವಾಗ ತಾನೇ ಜಸ್ಟ್ ಒಂದು ಫಂಕ್ಷನ್ ಅಟೆಂಡ್ ಮಾಡ್ತಾ ಇರ್ಬೋದು, ಅವ್ರ ಜೊತೆ ಇರ್ಬೋದು, ಖುಷಿಯಾಗಿ ಇರ್ಬೋದು. ತುಂಬ ಅಂದರೆ ಒಂದು ಫಂಕ್ಷನ್ ಅಟೆಂಡ್ ಮಾಡೋದ್ರಿಂದ ಆಗಿರ್ಬೋದು, ಒಂದು ಎಲ್ಲೋ ಥರ್ಡ್ ಪಾರ್ಟಿ ಜೊತೆ ಖುಷಿಯಾಗಿ ಇದ್ದಾರೆ ಸದ್ಯದಲ್ಲಿ ಅಂತಲೂ ಕೂಡ ಇದೆ. ಇಷ್ಟು ಜನ ಥರ್ಡ್ ಪಾರ್ಟಿಗಳು ಸಿಚುವೇಶನ್ ಸದ್ಯದಲ್ಲಿ ನಡೀತಾ ಇದೆ ಅಂತ ಅನ್ನಿಸ್ತಿದೆ. ಸೊಲ್ಯೂಷನ್, ಇದಕ್ಕೆ ಏನು ಸೊಲ್ಯೂಷನ್? ಸದ್ಯದ ಪರಿಸ್ಥಿತಿಯಲ್ಲಿ ಸ್ವಲ್ಪ ಜನಗಳಿಗೆ ಅವರ ಗುರಿಗಳ ಕಡೆನೇ ಗಮನ ಕೊಡ್ತಾ ಇಲ್ಲ. ಯಾವುದೋ ಒಂದು ಕೆಲಸ, ಎಷ್ಟೊಂದು ಆಪರ್ಚುನಿಟಿಗಳು ಇದ್ದರೂ ಕೂಡ ಅವರು ಬೇರೆ ಯಾವುದನ್ನು ತಗೊಂಡು ಅದರಿಂದ ನೋವು ಪಡ್ತಾ ಇದ್ದೀರಾ ನೀವು. ಅವಕಾಶನ ಬಿಟ್ಟಾಕಿ ನೋಡಿ. ಹಿಂದೆ ನೀವು ಯಾವುದೋ ಒಂದು ನೈನ್ ಮಂತ್ಸಿಂದನೂ ಕೂಡ ನೀವು ಈ ಪ್ರಾಬ್ಲಮ್ಸ್ನ ಫೇಸ್ ಮಾಡ್ತಾ ಇರ್ಬೋದು. ಬಟ್ ನಿಮ್ಮ ಸ್ಟ್ರೆಂತಿಗೆ ಪ್ರತಿಫಲಕ್ಕೆ ಸಿಗುತ್ತೆ. ಫಸ್ಟು ನಿನ್ನ ನಿಮ್ಮ ಜಾಬು, ನಿಮ್ಮ ಕೆರಿಯರ್ ಕಡೆ ಗಮನನ ಕೊಡಿ. ನಿಮ್ಮ ತಾಯಿ ಬಗ್ಗೆ ಯೋಚನೆ ಮಾಡಿ. ನಿಮ್ಮ ತಾಯಿನೂ ಕೂಡ ತುಂಬ ನೋವನ್ನು ತಿಂತಾ ಇರ್ಬೋದು. ಇದಕ್ಕೆ ಸೊಲ್ಯೂಷನ್ ಕೂಡ ನಿಮ್ಮ ತಾಯಿನೂ ಕೊಡ್ಬೋದು. ನಿಮ್ಮ ತಾಯಿಯಿಂದನೂ ಕೂಡ ನಿಮಗೆ ಒಂದು ಒಂದು ಅಬಂಡೆನ್ಸ್ ಸಿಗ್ತಾ ಇದೆ. ಅವರು ಏನೋ ಒಂದು ಹೇಳ್ತಾರೆ, ಅದನ್ನು ಕೇಳಿ. ನಿಮ್ಮ ತಾಯಿಯ ಮಾತನ್ನು ನೀವು ಕೇಳಿ. ನಿಮ್ಮ ತಾಯಿ ಜಾಗದಲ್ಲಿ ಯಾರೇ ಇದ್ರೂ ಕೂಡ ನೀವು ಮಾಡ್ತಾ ಇರೋದು ಸರಿನಾ ತಪ್ಪು ಅನ್ನೋದ್ರ ಬಗ್ಗೆ ಅವ್ರ ಹತ್ರ ಮಾತಾಡಿ ಕೂತು. ಮತ್ತು ಸಕ್ಸಸ್ ಬರ್ತಾ ಇದೆ ನಿಮ್ಮ ಜೀವನದಲ್ಲಿ. ಸ್ವಲ್ಪ ಕೆಲವರಿಗೆ ಅದ್ರ ಕಡೆ ಗಮನ ಕೊಡಿ, ನಿಮ್ಮ ಗೋಲ್ ಕಡೆ, ನಿಮ್ಮ ಜೀವನದ ಕಡೆ ಗಮನ ಕೊಡಿ. ನೀವು ಯಾವ ಥರ್ಡ್ ಪಾರ್ಟಿ ಯೋ ಯೋಚನೆ ಮಾಡ್ತಾಯಿದ್ದೀರ ಅದನ್ನು ಬಿಟ್ಟು ಹೊರಗಡೆ ಬನ್ನಿ. ಅದನ್ನು ಬಂದು ಅದರಿಂದನೂ ಕೂಡ ನೀವು ಮಾಡಬೇಕಾಗಿರುವಂಥ ಕೆಲಸ, ನೀವು ಅಚೀವ್ ಮಾಡಬೇಕಾಗಿರೋದು, ನೀವು ಗೋಲ್ ಮಾಡಬೇಕಾಗಿರೋದ್ರ ಕಡೆ ಗಮನನ ಕೊಡ್ತಾ ಇಲ್ಲ. ನೀವು ಒಂದು ಸಣ್ಣ ಸಣ್ಣ ಖುಷಿಗಳನ್ನು ಹುಡುಕ್ತಾ ಇದ್ದೀರಾ. ದಯವಿಟ್ಟು ಅದರಿಂದ ಹೊರಗಡೆ ಬನ್ನಿ. ಟ್ರಾವೆಲ್ ಕೂಡ ಮಾಡ್ತಾ ಇದ್ದೀರಾ ಅಂತ ಅನ್ನಿಸ್ತಿದೆ. ತುಂಬ ದಿನಗಳಿಂದ ಟ್ರಾವೆಲ್ ಕೂಡ ಮಾಡ್ತಾ ಇದ್ದಾರೆ ಇದೇ ವಿಚಾರವಾಗಿ. ಮತ್ತು ಇವಾಗ ಸದ್ಯದಲ್ಲಿ ಇನ್ನು ಕೆಲವರು ಸದ್ಯಕ್ಕೆ ಈಗ ಏನೂ ಬೇಡ, ಯಾರೂ ಬೇಡ ಅನ್ನೋದ್ರ ಬಗ್ಗೆ ತುಂಬ ಯೋಚನೆ ಮಾಡ್ತಾ ಇದ್ದೀರಾ ಅಂತ ಅನ್ನಿಸ್ತಿದೆ. ಆ ಥರ ಮುಂದೆ ಸಿಚುಯೇಷನ್ ಕೂಡ ಬರ್ಬೋದು. ಯಾಕೆಂದರೆ ಅಲ್ಲೂ ಇಲ್ಲ ಇಲ್ಲೂ ಇಲ್ಲ ಅಂದರೆ ಬ್ಯಾಲೆನ್ಸಿಂಗ್ ಆಗಿ ಇದ್ದೀರಾ ಅಂದಾಗ ಒಬ್ರಿಗೊಬ್ರು ಗೊತ್ತಾಗ್ತಿದೆ ಅಂತ ಅಂದಾಗ ನೀವು ಒಬ್ಬಂಟಿ ಆಗೋದಕ್ಕಿಂತ ದಯವಿಟ್ಟು ನಿಮಗೆ ಯಾವುದು ನಿಜವಾದ ಪ್ರೀತಿ ಅನ್ನೋದನ್ನು ಅರ್ಥ ಮಾಡಿಕೊಂಡು ದಯವಿಟ್ಟು ಅದ್ರ ಕಡೆ ಗಮನನ ಕೊಡಿ. ನಿಮಗೆ ನಿಮ್ಮ ಲವ್, ನಿಮ್ಮ ಪಾರ್ಟ್ನರ್ ಯಾರು ಅಂತ ನಿಮಗೆ ಗೊತ್ತಿದೆ, ಅದ್ರ ಕಡೆ ಗಮನನ ಕೊಡಿ. ನಿಮ್ಮ ಲವ್ ಕಡೆ ಗಮನನ ಕೊಡಿ. ನಿಮಗೋಸ್ಕರ ವೇಟ್ ಮಾಡ್ತಾ ಇದ್ದಾರೆ, ನಿಮ್ಮ ಪ್ರೀತಿ ಸಿಗಬೇಕು ಅಂತ ಕಾಯ್ತಾ ಇದ್ದಾರೆ, ಅವರಿಗೆ ಕೊಡಿ. ನಿಮ್ಮ ಸೋಲ್ಮೇಟ್ ಇದ್ದಾರೆ, ಆದರೂ ಅವ್ರ ಕಡೆ ಗಮನನ ಕೊಡಿ. ನಿಮ್ಮ ಸ್ನೇಹಿತರಾಗಿರ್ಬೋದು, ಸಾರಿ, ನಿಮ್ಮ ಲವ್ ಆಗಿರ್ಬೋದು, ನಿಮ್ಮ ಪಾರ್ಟ್ನರ್ ಆಗಿರ್ಬೋದು, ಅವರಿಗೆ ಲವ್ ಪ್ರೀತಿನ ಕೊಡಿ. ನೀವು ಅವರು ಕಾಯ್ತಾ ಇದ್ದಾರೆ. ನೀವು ಸೋಲ್ಮೇಟ್ ಇರೋ ಕಾರಣ ನೀವು ದೂರ ಹೋಗೋಕ್ಕೆ ಆಗಲ್ಲ, ಮತ್ತೆ ವಾಪಸ್ ಬರ್ತೀರಾ ನೀವು. ಮತ್ತು ಇನ್ನು ಕೆಲವರು ತುಂಬ ಆಪರ್ಚುನಿಟಿಗಳು ಬಂದ್ರೂ ಕೂಡ ನೆಗೆಟಿವ್ ಆಗಿ ಥಿಂಕ್ ಮಾಡಿ ನಿಮ್ಮ ಆಪರ್ಚುನಿಟಿಗಳ, ನಿಮ್ಮ ಲೈಫನ್ನು ನೀವೇ ಹಾಳು ಮಾಡ್ಕೋತಾ ಇದ್ದೀರಾ. ದಯವಿಟ್ಟು ಒಳ್ಳೆ ಆಪರ್ಚುನಿಟಿಗಳು ಸಿಕ್ಕಿದಾಗ ನಿಮ್ಮ ಲೈಫಿಗೆ, ನಿಮ್ಮ ಕೆರಿಯರ್ಗೆ ಅದನ್ನು ಯೂಸ್ ಮಾಡ್ಕೊಳ್ಳಿ. ಡಿಸಪಾಯಿಂಟ್ ಮಾಡಿ ಮಾಡಿಕೊಂಡು ಕೂತ್ಕೊಳ್ಳೋಕ್ಕೆ ಹೋಗಬೇಡಿ. ಬಂದಿರೋಂಥ ಅವಕಾಶಗಳನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನೀವು ಯಾವುದೋ ಒಂದ್ರ ಕಡೆ ಗಮನ ಕೊಟ್ಟು ನಿಮ್ಮ ಇಡೀ ಲೈಫನ್ನು ಹಾಳು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಒಂದು ಕ್ವೀನಿಂದ, ಒಂದು ಹೆಣ್ಣಿನಿಂದ ನಿಮಗೆ ಎಂಥ ಒಂದು ಸ್ವಲ್ಪ ಜನಕ್ಕೆ ಏನಂತ ಅಂದರೆ ಸ್ವಲ್ಪ ಜನಕ್ಕೆ ಒಂದು ಹೆಣ್ಣಿನಿಂದ ಏಳು ಬೀಳು ಅನ್ನೋದು ಎರಡೂ ಇದೆ. ದಯವಿಟ್ಟು ಅದ್ರ ಕಡೆ ಗಮನನ ಕೊಡಿ. ಯಾವುದಕ್ಕೆ ವ್ಯಾಲ್ಯೂ ಕೊಡಬೇಕು ಅನ್ನೋದನ್ನು ಫಸ್ಟು ತಿಳ್ಕೊಳ್ಳಿ ಅಂತ ಇದೆ. ಇಷ್ಟು ಗಮನ ಕೊಟ್ಟಿದ್ದಲ್ಲಿ ನಿಮ್ಮ ಲೈಫ್, ಲವ್ ಲೈಫಲ್ಲಿ ನಿಮ್ಮ ಪ್ರೀತಿ, ನಿಮ್ಮ ತಾಯಿ ಕೂಡ ಈ ವಿಚಾರಕ್ಕೆ ದೂರ ಆಗಿರ್ಬೋದು. ನಿಮ್ಮ ಪ್ರೀತಿ, ನಿಮ್ಮ ತಾಯಿ, ನಿಮ್ಮ ಕೆರಿಯರ್ ಲೈಫಲ್ಲಿ ತುಂಬಾ ಚೆನ್ನಾಗಿ ಇರ್ತೀರ. ನಿಮ್ಮ ಪತ್ನಿ ಜೊತೆ, ನಿಮ್ಮ ಸೋಲ್ಮೇಟ್ ಜೊತೆ, ನಿಮ್ಮ ಲವ್ ಜೊತೆ, ನೀವು ಆಪರ್ಚುನಿಟಿ ಜೊತೆ, ನಿಮ್ಮ ಕೆಲಸದ ಜೊತೆ ನೀವು ಒಂದು ಗುರಿನ ಇಟ್ಕೊಂಡಿದ್ದೀರ, ಅಚೀವ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರ. ಅದ್ರ ಕಡೆ ಗಮನ ಕೊಟ್ಟಿದ್ದಲ್ಲಿ ಎಲ್ಲವೂ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ದಯವಿಟ್ಟು ಜಾಸ್ತಿ ಮಾತಾಡಿದೆ ಅಂತ ಅನಿಸುತ್ತೆ. ಇದ್ರ ಕಡೆ ಗಮನ ಕೊಟ್ಟಿದ್ದಲ್ಲಿ ನಿಮ್ಮ ಲೈಫ್ ತುಂಬಾ ಚೆನ್ನಾಗಿರುತ್ತೆ. Thank you so much. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ದೀರ, ಲೈಕ್ ಶೇರ್ ಮಾಡಿದ್ದೀರ, ಎಲ್ರಿಗೂ ಧನ್ಯವಾದಗಳು. ತುಂಬ thanks. ಇದೇ ಥರ ಸಬ್ಸ್ಕ್ರೈಬ್ ಮಾಡ್ತಾಯಿರಿ, ಲೈಕ್ ಮಾಡ್ತಾಯಿರಿ, ಶೇರ್ ಮಾಡ್ತಾಯಿರಿ. Thank you so much ಎಲ್ಲರಿಗೂ.